ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ಯೂಟ್ಯೂಬ್ ಚಾನಲ್ ನೀವು ಸ್ಟಾರ್ಟ್ ಮಾಡಿದ್ರೆ ಏನೆಲ್ಲ ಬೇಸಿಕ್ ಸೆಟ್ಟಿಂಗ್ಸ್ ಮಾಡಬೇಕು. ಈ ಸೆಟ್ಟಿಂಗ್ಸ್ ಮಾಡೋದ್ರಿಂದ ನಿಮ್ ಚಾನಲ್ ತುಂಬಾ ಜನಕ್ಕೆ ರೀಚ್ ಆಗುತ್ತೆ. ನೀವು ಈ ಸೆಟ್ಟಿಂಗ್ಸ್ ಮಾಡ್ಲೇ ಇಲ್ಲ ಅಂದ್ರೆ ನಿಮ್ದು ವಿಡಿಯೋಸ್ ಹಾಕ್ತಾ ಇರ್ತೀರಾ, ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಆಗಲ್ಲ, ಈ ತರ ಪ್ರಾಬ್ಲಮ್ ಆಗುತ್ತೆ. ಅದೆಲ್ಲ ಹೇಗ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಇವತ್ತಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಮತ್ತೆ ನೀವು ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಯಾವ ರೀತಿ ಸ್ಟ್ರಗಲ್ಸ್ ಎಲ್ಲ ಆಗುತ್ತೆ, ಅಲ್ಗಾರಿದಮ್ ಯೂಟ್ಯೂಬ್ ಅಲ್ಗಾರಿದಮ್ ಹೇಗೆ ವರ್ಕ್ ಆಗುತ್ತೆ, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಡೈಲಿ ಹಾಕ್ತಾ ಹೋಗ್ತೀನಿ. ನಿಮ್ಗೆ ಈ ವಿಡಿಯೋ ಬಂದು ನಾನು ನಿಮ್ಗೆ ಸ್ಟಾರ್ಟಿಂಗ್ ಹೇಳ್ದಂಗೆ ನೀವೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ತೀರಾ, ಅವಾಗ ಏನೆಲ್ಲ ಬೇಸಿಕ್ ಸೆಟ್ಟಿಂಗ್ಸ್ ಮಾಡಬೇಕು. ಬೇಸಿಕ್ ಸೆಟ್ಟಿಂಗ್ಸ್ ಇದು ಮಾಡಲಿಲ್ಲ ಅಂದ್ರೆ ನಿಮ್ದು ಜನಕ್ಕೆ ರೀಚ್ ಆಗಲ್ಲ. ಯಾಕೆಂದ್ರೆ ನೀವು ಯಾವ ರೀತಿ ರಿಲೇಟೆಡ್ ವಿಡಿಯೋಸ್ ಹಾಕ್ತೀರಾ ಅಂತ ಜನಕ್ಕೆ ಗೊತ್ತಾಗ್ಬೇಕು ಅಂದ್ರೆ ಈ ಸೆಟ್ಟಿಂಗ್ಸ್ನೆಲ್ಲ ಮಾಡಲೇಬೇಕು. ಸೇಮ್ ಎಲ್ಲ ನೀವು ಆಲ್ಮೋಸ್ಟ್ ಅಲ್ಲಿ ಏನೇನ್ ಮಾಡ್ಬೇಕು ಎಲ್ಲ ಯೂಟ್ಯೂಬ್ ಸ್ಟುಡಿಯೋದಲ್ಲೇ ಮಾಡಬೇಕು. ನಿಮಗೆ ಹಳೆ ವಿಡಿಯೋದಲ್ಲೆಲ್ಲ ಹೇಳಿದೀನಿ ಹೆಂಗ್ ಹೋಗ್ಬೇಕು ಯೂಟ್ಯೂಬ್ ಸ್ಟುಡಿಯೋಗೆ ಅಂತ. ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಐಕಾನ್ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ಸೆಟ್ಟಿಂಗ್ಸ್ ನೀವು ಕಂಪಲ್ಸರಿ ಮಾಡಲೇಬೇಕು ಹೊಸ ಚಾನಲ್ ಸ್ಟಾರ್ಟ್ ಮಾಡಿದೀರಾ ಅಂದ್ರೆ, ಓಕೆನಾ? ನೆಕ್ಸ್ಟು ಸ್ಟುಡಿಯೋ ಓಪನ್ ಆದ್ಮೇಲೆ ಹಿಂಗ್ ಡೌನ್ ಬನ್ನಿ. ಡೌನ್ ಬಂದ್ರೆ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆ. ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಎಷ್ಟೊಂದು ಆಪ್ಷನ್ ಇದೆ. Channel, upload default, permission, community moderation, ಈ ತರ ಎಲ್ಲ ಡಿಫಾಲ್ಟ್ ಆಗಿ ಇಷ್ಟು ಆಪ್ಷನ್ಸ್ ಇದೆ. ಫಸ್ಟ್ ಬಂದು ಹಿಂಗ್ ನೀವು ಹಿಂಗೆ ಸೆಟ್ಟಿಂಗ್ಸ್ ಓಪನ್ ಮಾಡ್ತಿದ್ದಂಗೆ ಈ ರೀತಿ ಎನ್ವಿರಾನ್ಮೆಂಟ್ ಬಂದಾಗ ಇಲ್ಲಿ ಫಸ್ಟ್ ಕರೆನ್ಸಿ ಅಂತಿದೆ. ಇಲ್ಲಿ ಇಂಡಿಯನ್ ರುಪಿ ಅಂತ ನಾನು ಕೊಟ್ಟಿದ್ದೀನಿ. ಫಸ್ಟ್ ಇಂಡಿಯನ್ ರುಪಿ ಇರಲ್ಲ, ಡಾಲರ್ಸ್ ಅಲ್ಲಿ ಇರುತ್ತೆ. ನೀವು ಇಂಡಿಯಾದಲ್ಲಾಗಿದ್ರೆ ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಇಂಡಿಯನ್ ರುಪಿ ಅಂತ ಕರೆನ್ಸಿನ ಸೆಲೆಕ್ಟ್ ಮಾಡಬೇಕು. ಫಸ್ಟ್ ಬೇಸಿಕ್ ಸ್ಟೆಪ್. ಯಾಕಂದ್ರೆ ಕರೆನ್ಸಿ ಇಂಡಿಯನ್ ಕರೆನ್ಸಿ ಅಂತ ಗೊತ್ತಾಗಬೇಕು, ಇಂಡಿಯನ್ ರುಪಿ ಅಂತ ಸೆಲೆಕ್ಟ್ ಮಾಡ್ತೀರಾ. ಅದಾದ್ಮೇಲೆ ಚಾನಲ್ ಫಸ್ಟ್ ಸೆಟ್ಟಿಂಗ್ ಇದು, ಚಾನಲ್ಗೆ ಹೋಗ್ತೀರಾ. ನೋಡಿ ಬೇಸಿಕ್ ಇನ್ಫಾರ್ಮೇಶನ್ ಇದು ವೆರಿ ವೆರಿ ಇಂಪಾರ್ಟೆಂಟ್. ನೀವು ಒಂದು ಚಾನಲ್ ಸ್ಟಾರ್ಟ್ ಮಾಡಿದೀರಾ ಅಂದ್ರೆ ಇದು ಬೇಸಿಕ್ ಸೆಟ್ಟಿಂಗ್ ಮಾಡ್ಲೇಬೇಕು ಇದನ್ನ. ಇದು ಮಾಡ್ಲಿಲ್ಲ ಅಂದ್ರೆ ಚಾನಲ್ ರೆಕಗ್ನೈಸ್ ಆಗಲ್ಲ ನೀವೇನ್ ರಿಲೇಟೆಡ್ ಕಂಟೆಂಟ್ ಮಾಡ್ತಿದ್ದೀರಾ ಅಂತ, ಓಕೆನಾ? ನೋಡಿ ಇಲ್ಲಿ ಕಂಟ್ರಿ ಆಫ್ ರೆಸಿಡೆನ್ಸ್ ಅಂತ ತೋರಿಸ್ತಿದೆ, ನೀವ್ ಎಲ್ಲಿ ಅಂದ್ರೆ ಉಳ್ಕೊಂಡಿರೋದು ಅಂತ. ನಾನು ಇಂಡಿಯಾ ಸೆಲೆಕ್ಟ್ ಮಾಡಿದೀನಿ. ನೀವು ಯಾವ ಕಂಟ್ರಿ ಆಗಿರ್ತೀರೋ ಆ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಇಂಡಿಯಾದಲ್ಲಿ ಇದ್ರೆ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ನೋಡಿ ಇಲ್ಲಿ ಕೀವರ್ಡ್ಸ್ ಅಂತ ಇದೆ, ಇದು ವೆರಿ ವೆರಿ ಇಂಪಾರ್ಟೆಂಟ್, ಮಿಸ್ಸೇ ಮಾಡಬಾರ್ದು ಇದನ್ನ ಅಪ್ಲೋಡ್ ಮಾಡ್ಬೇಕಾದ್ರೆ. ಏನೇನ್ ಹಾಕ್ಬೇಕು ಅಂದ್ರೆ ನೀವ್ ಏರ್ ಏನ್ ರಿಲೇಟೆಡ್ ಕಂಟೆಂಟ್ಸ್ ಮಾಡ್ತೀರೋ ಆ ರಿಲೇಟೆಡ್ದು ಹ್ಯಾಶ್ ಟ್ಯಾಗ್ಸ್ಗಳನ್ನ ಇಲ್ಲಿ ತಂದು ಹಾಕ್ಬೇಕು. ನೋಡಿ ಹೆಚ್ಚು ಕಮ್ಮಿ ಎಷ್ಟಿರುತ್ತೆ ಅಂದ್ರೆ ಫೈವ್ ಹಂಡ್ರೆಡ್ ಕೀವರ್ಡ್ಸ್ ಹಾಕಷ್ಟು, ಫೈವ್ ಹಂಡ್ರೆಡ್ ಕೀವರ್ಡ್ಸ್ ಅಲ್ಲ, ಫೈವ್ ಹಂಡ್ರೆಡ್ ಟೆಕ್ಸ್ಟ್, ಟೋಟಲ್ text ನೀವು ಫಿಲ್ ಮಾಡಬೇಕು. ಪೂರ್ತಿ ಫೈವ್ ಹಂಡ್ರೆಡ್ ಕರೆಕ್ಟಾಗಿ ಫಿಲ್ ಆಗ್ಬೇಕು ಆ ಥರ. ಈಗ ನಾನು ಟೆಕ್ ರಿಲೇಟೆಡ್ ಮಾಡೋದಕ್ಕೆ ನೋಡಿ ಆ ರಿಲೇಟೆಡ್ ಹ್ಯಾಶ್ ಟ್ಯಾಗ್ಸ್ ಹಾಕಿದ್ದೀನಿ. ಮತ್ತೆ ಯೂಟ್ಯೂಬ್ ರಿಲೇಟೆಡ್ ಮಾಡ್ತೀನಿ, ಅದಕ್ಕೆ ಯೂಟ್ಯೂಬ್ ಟಿಪ್ಸು ಅಂದ್ರೆ ನೀವು ಏನೇನ್ ಮಾಡ್ತೀರೋ ಆ ಹ್ಯಾಶ್ ಟ್ಯಾಗ್ಸ್ನೆಲ್ಲ ಇಲ್ಲಿ ತಂದು ಹಾಕ್ಬೇಕು. ಇದು ಹಾಕಿದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ ಅಂದ್ರೆ ಇದು ಒಂದ್ ಸೆಟ್ಟಿಂಗ್ ಆಯ್ತು. ನೆಕ್ಸ್ಟ್ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಹೋಗ್ತೀರಾ. ಅಡ್ವಾನ್ಸ್ ಸೆಟ್ಟಿಂಗ್ಸ್ ಹೋದಾಗ do you want to set this channel as made for kids ಅಂತ ಇದೆ. ಇಲ್ಲಿ ನೋಡಿ, ನೀವು ಚಾನಲ್ ಸೆಟ್ ಮಾಡಿರೋದು ಅಂದ್ರೆ ಈಗ ರೆಡಿ ಮಾಡಿರೋ ಚಾನಲ್ ಕಿಡ್ಸ್ಗೋ ಇಲ್ವೋ ಅಂತ ಕೇಳುತ್ತೆ. ನಾನೇನು ಅಂದ್ರೆ ಟೆಕ್ ರಿಲೇಟೆಡ್ ಮಾಡೋದು, ಕಿಡ್ಸ್ಗೆ ಏನು ಅವಶ್ಯಕತೆ ಇಲ್ಲ, ಅದಕ್ಕೆ no set this channel not made for kids ಅಂತ ಹಾಕಿದೀನಿ. ನೀವೇನೋ ಕಿಡ್ಸ್ ಚಾನಲ್ ಮಾಡಿದ್ರೆ yes set this channel as made for kids ಅಂತ ಕೊಡಿ, ಓಕೆನಾ? ಇದಾದ್ಮೇಲೆ ಡೌನ್ ಬನ್ನಿ, ಗೂಗಲ್ ಆಡ್ ಅಕೌಂಟ್ ಲಿಂಕಿಂಗ್. ಇದು ಮಾನಿಟೈಸೇಷನ್ ಆದ್ಮೇಲೆ ಇಲ್ಲಿ ಆಡ್ಸೆನ್ಸ್ ಅಕೌಂಟ್ ನ ಲಿಂಕ್ ಮಾಡಬೇಕು. ಇನ್ನ ನಂದು ಮಾನಿಟೈಸ್ ಆಗಿಲ್ಲ, ಅದಕ್ಕೆ ಇದ್ರ ಬಗ್ಗೆ ನಾನೇನು ಹೇಳಕ್ ಹೋಗೋದಿಲ್ಲ, ಓಕೆನಾ? ನೆಕ್ಸ್ಟ್ ಡೌನ್ ಬಂದ್ರೆ ಇಲ್ಲಿ ಇನ್ನೇನು ಆ ತರ ಸೆಟ್ಟಿಂಗ್ಸ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಇದೊಂದು ಮಾಡಿ, ಓಕೆನಾ? Channel is not made for kids ಅಂದ್ರೆ ನಿಮ್ದು ಏನಾದ್ರು ಕಿಡ್ಸ್ ರಿಲೇಟೆಡ್ ಇಲ್ಲ ಅಂದ್ರೆ ಆ ತರ ನೋ ಅಂತ ಕೊಟ್ಬಿಟ್ಟು ಇದ್ ಮಾಡಿ. ಇಲ್ಲ ಅಂದ್ರೆ ಇಲ್ಲಿ I want to review this setting for every video. ನೀವು ಯಾವ್ದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಸಪ್ರೇಟ್ ಆಗಿ ಮ್ಯಾನ್ಯುಯಲ್ ಆಗಿ ಸೆಟ್ಟಿಂಗ್ಸ್ ಮಾಡ್ತೀರಾ ಅಂತ ಅಂದ್ರೆ ಅದನ್ನ ಸೆಲೆಕ್ಟ್ ಮಾಡಿ. ಇಲ್ಲ ನಾನು ಕಿಡ್ಸ್ ರಿಲೇಟೆಡ್ ಮಾಡೋದೇ ಇಲ್ಲ, ಕಿಡ್ಸ್ ಯೂಸೇ ಆಗಲ್ಲ ಅಂದಾಗ ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿ. ಅದು ಆಟೋಮೆಟಿಕ್ ಆಗಿ ನೀವು ಅಪ್ಲೋಡ್ ಮಾಡ್ಬೇಕಾದ್ರೆ ಅದೇ ಆಪ್ಷನ್ ಸೆಲೆಕ್ಟ್ ಆಗ್ಬಿಡುತ್ತೆ, ಓಕೆನಾ? ಇದಾಯ್ತು. ನೆಕ್ಸ್ಟ್ ಫೀಚರ್ ಎಬಿಲಿಟಿ. ಈ ಮೂರ್ ಫೀಚರ್ ಎನೇಬಲ್ ಆಗಬೇಕು. ಒಂದೇನು upload video, create playlist and collaborate and new videos to playlist. ಇಲ್ಲಿ ಏನ್ ಹೇಳ್ತಿದೆ, ವಿಡಿಯೋನ ಅಪ್ಲೋಡ್ ಮಾಡಿ ಮತ್ತೆ ಕ್ರಿಯೇಟ್ ಪ್ಲೇ ಲಿಸ್ಟ್, ಆಡ್ ಕೊಲಾಬ್ರೇಟರ್ಸ್. ಮುಂಚೆ ಇದಿರ್ಲಿಲ್ಲ ಈ ಆಪ್ಷನ್, ಈಗ ಬಂದಿದೆ ಕೊಲಾಬ್ರೇಟರ್ಸ್ ಅಂತ. ಈ ಮೂರು ನೀವು ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು, ಆಮೇಲೆ ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡ್ಬೋದು, ಆಮೇಲೆ ನ್ಯೂ ವಿಡಿಯೋಸ್ನ ಪ್ಲೇ ಲಿಸ್ಟ್ ಹಾಕಿ ಅಂತ ಹೇಳ್ತಿದ್ದಾರೆ. ಇದು ಮೂರು ಮೂರು ಮಾಡಿದ್ರೆ ಆ ಫೀಚರ್ ಎನೇಬಲ್ ಆಗುತ್ತೆ. ನೆಕ್ಸ್ಟ್ ಇಂಟರ್ಮೀಡಿಯೇಟ್ ಫೀಚರ್, ನಿಮ್ಗೆ ಹಳೆ ವಿಡಿಯೋದಲ್ಲೇ ಹೇಳಿದೀನಿ. ಫಿಫ್ಟೀನ್ ಮಿನಿಟ್ಸ್ ವಿಡಿಯೋ ಹಾಕ್ಬೇಕು ಅಂದ್ರೆ ಕಸ್ಟಮ್ ತಮ್ನೈಲ್ಸ್ ಬೇಕು, ಅಂದ್ರೆ ತಮ್ನೈಲ್ ಚೆನ್ನಾಗಿರೋದು ಹಾಕ್ಬೇಕು ಅಂದ್ರೆ ನೀವು ಇದನ್ನ ಎನೇಬಲ್ ಮಾಡಲೇಬೇಕು, ಇಂಟರ್ಮೀಡಿಯೇಟ್ ಫೀಚರ್, ಓಕೆನಾ? ಇದಾದ್ಮೇಲೆ ಅಡ್ವಾನ್ಸ್ಡ್ ಫೀಚರ್, ನೀವು ಇಲ್ಲಿ ನೋಡಿ ಇಲ್ಲೇ ಇದೆ. ನೀವು ವಿಡಿಯೋ ಹಾಕ್ತಾ ಹಾಕ್ತಾ ಡೈಲಿ ರೆಗ್ಯುಲರ್ ಆಗಿ ಹಾಕ್ತಾ ಹೋದ್ರೆ ಅದೇ ನೋಡಿ, increase daily video uploads and live streams and eligibility to apply monetization. ನೀವು ವಿಡಿಯೋ ಹಾಕ್ತಾ ಹಾಕ್ತಾ ಅದೇ ಆಟೋಮೆಟಿಕ್ ಆಗಿ ಎನೇಬಲ್ ಆಗುತ್ತೆ. ಇದು ಸ್ಟಾರ್ಟಿಂಗ್ ಆಗೋದಿಲ್ಲ, ನಿಮ್ಗೆ ಹಂಗೂ ಆಗ್ಲೇಬೇಕು ಅಂದ್ರೆ ನೋಡಿ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ. ನಾನೇನು ಈ ತರ ಮಾಡ್ಕೊಂಡಿಲ್ಲ, ವಿಡಿಯೋ ಹಾಕ್ತಾ ಹಾಕ್ತಾ ಅದೇ ಎನೇಬಲ್ ಆಯ್ತು. ಇಲ್ಲ ಅಂದ್ರೆ ವಿಡಿಯೋ ವೆರಿಫಿಕೇಶನ್ ಮಾಡಬೇಕು, ಮತ್ತೆ I D verification, channel history, ಇಷ್ಟು ಮಾಡಿದ್ರೆ ಅವಾಗ್ಲೇ ಆಗುತ್ತೆ. ಬಟ್ ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋದ್ರೆ ಆದಷ್ಟು ಅದೇ ಎನೇಬಲ್ ಆಗುತ್ತೆ ಸ್ವಲ್ಪ ದಿನದಲ್ಲಿ, ಓಕೆನಾ? ಇಷ್ಟು ಮೂರು ಮಾಡಿದ್ರೆ ಇದೊಂದು ಸೆಟ್, ಇದೆಲ್ಲ ಒಂದು ಚಾನಲ್ ಅಲ್ಲಿ ಬೇಸಿಕ್ ಸೆಟ್ಟಿಂಗ್ಸ್, ಓಕೆನಾ? ಇದಾದ್ಮೇಲೆ ನೆಕ್ಸ್ಟ್ ಅಪ್ಲೋಡ್ ಡಿಫಾಲ್ಟಿಗೆ ಬನ್ನಿ. ಅಪ್ಲೋಡ್ ಡಿಫಾಲ್ಟ್ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ನೀವು ಒಂದು ಡಿಸ್ಕ್ರಿಪ್ಷನ್ ಇಲ್ಲ ಟೈಟಲ್ನ ಸೆಟ್ ಮಾಡಿಬಿಟ್ಟಿದ್ದೀರಾ ಅಂದ್ರೆ ಅದೇ ನಿಮ್ಗೆ ಎಲ್ಲ ವಿಡಿಯೋಗೂ ಅದೇ ಆಟೋಮೆಟಿಕ್ ಆಗಿ ಬರುತ್ತೆ. ನೀವು ಅಲ್ಲೇನಾದ್ರೂ ಆಲ್ಟ್ರೇಷನ್ ಮಾಡ್ಕೊಬೋದು, ಅದಕ್ಕೆ ಯೂಸ್ ಆಗುತ್ತೆ. ನೀವು ಮುಂಚೆನೆ ಇಲ್ಲಿ ಸೆಟ್ ಮಾಡಿಬಿಟ್ಬಿಟ್ರೆ ನೋಡಿ, ವಿಸಿಬಿಲಿಟಿ ಪ್ರೈವೇಟ್ ಇಕ್ಕಿದ್ದೀನಿ, ಯಾಕೆಂದ್ರೆ ನಾನು ಸಡನ್ ಅಕಸ್ಮಾತ್ ಮಿಸ್ ಆಗಿ ಓಕೆ ಓಕೆ ಕೊಟ್ಕೊಂಡು ಏನಾನ ಆಗ್ಬಿಟ್ರೆ ಪಬ್ಲಿಕ್ ಅಲ್ಲಿ ಇತ್ತು ಅಂದ್ರೆ ಪೋಸ್ಟ್ ಆಗ್ಬಿಡುತ್ತೆ. ಅದಕ್ಕೆ ನಾನು ವಿಸಿಬಿಲಿಟಿ ಪ್ರೈವೇಟ್ ಇಕ್ಕಿದ್ದೀನಿ. ನಾನು ಯಾವಾಗ ಬೇಕೋ ಅವಾಗ ಶೆಡ್ಯೂಲ್ ಮಾಡ್ಕೊಂತೀನಿ. ಮತ್ತೆ ಹ್ಯಾಶ್ ಟ್ಯಾಗ್ಸ್ ನೀವು ಪದೇ ಪದೇ ಹಾಕೋ ಅವಶ್ಯಕತೆನೇ ಇರಲ್ಲ. ಒಂದ್ಸತಿ ಸೆಟ್ ಮಾಡಿ ಬಿಟ್ಬಿಟ್ರೆ ಅಂದ್ರೆ ನೀವು ಕಂಟೆಂಟ್ ಒಂದೇ ಕಂಟೆಂಟ್ ಆಗಿರ್ಬೇಕು. ಡಿಫ್ರೆಂಟ್ ಕಂಟೆಂಟ್ ಮಾಡ್ತೀರಾ ಅಂದ್ರೆ ಇದು ಯೂಸ್ ಆಗಲ್ಲ. ಡಿಫ್ರೆಂಟ್ ಕಂಟೆಂಟ್ ಅಂದ್ರೆ ಡಿಫ್ರೆಂಟ್ ಹ್ಯಾಶ್ ಟ್ಯಾಗ್ಸ್ ಹಾಕ್ಬೇಕು, ಡಿಸ್ಕ್ರಿಪ್ಷನ್ ಚೇಂಜ್ ಮಾಡ್ಬೇಕು, ಎಲ್ಲ ಚೇಂಜ್ ಮಾಡ್ಬೇಕು. ನೀವು ಕಂಟೆಂಟ್ ಒಂದೇ ತರ ಟೆಕ್ ರಿಲೇಟೆಡ್ ಆದ್ರೆ ಯೂಸ್ ಆಗುತ್ತೆ. ಅಲ್ಲಿ ನೀವು ಟೈಟಲ್ಲು ಈ ಡಿಸ್ಕ್ರಿಪ್ಷನ್ ಸ್ವಲ್ಪ ಲೈಟ್ ಆಗಿ ಏನಾದ್ರೂ ಚೇಂಜ್ ಮಾಡ್ಕೊಂಡ್ರೆ ನಡೆಯುತ್ತೆ. ಇದು basic information. Next advanced settings. ಇದ್ರಲ್ಲಿ ಏನು ಅಂದ್ರೆ ಲ್ಯಾಂಗ್ವೇಜ್ ಸೆಟ್ ಮಾಡ್ಕೊಬೋದು ಮತ್ತು ಕ್ಯಾಟಗರಿ. ಇದು ವೆರಿ ಇಂಪಾರ್ಟೆಂಟ್. ಕ್ಯಾಟಗರಿ ಬಂದು ನಾನೀಗ ಟೆಕ್ ರಿಲೇಟೆಡ್ ಮಾಡೋದಕ್ಕೆ ಎಜುಕೇಶನ್ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ ಎಷ್ಟೊಂದಿದೆ, entertainment, film animation, gaming, how to style, music, news and politics, ಈ ತರ ಪೀಪಲ್ ಅಂಡ್ ವ್ಲಾಗ್ಸು. ನೀವು ಯಾವ ರಿಲೇಟೆಡ್ ವಿಡಿಯೋಸ್ ಮಾಡ್ತೀರೋ ಆ ಕ್ಯಾಟಗರಿ ನೀವು ಸೆಲೆಕ್ಟ್ ಮಾಡಬೇಕು. ಈ ಅಕಸ್ಮಾ ಅಕಸ್ಮಾತ್ ವ್ಲಾಗ್ಸ್ ಮಾಡ್ತೀರಾ ಅಂದ್ರೆ people and vlogs, news and politics related ಮಾಡ್ತೀರಾ ಅಂದ್ರೆ ಅದು. ತಿರ್ಗಾ ಗೇಮಿಂಗ್ ರಿಲೇಟೆಡ್ ಚಾನಲ್ ಮಾಡಿದೀರಾ ಅಂದ್ರೆ ಗೇಮಿಂಗ್ ಹಾಕ್ಬೇಕು. ಎಂಟರ್ಟೈನ್ಮೆಂಟ್, ಕಾಮಿಡಿ ಈ ತರ ಎಲ್ಲ ಮಾಡ್ತೀರಾ ಅಂದ್ರೆ ಎಂಟರ್ಟೈನ್ಮೆಂಟ್, ಓಕೆನಾ. ಇಲ್ಲಿ ಸ್ಪೋರ್ಟ್ಸ್ ಇದೆ, ಟ್ರಾವೆಲ್ ಅಂಡ್ ಇವೆಂಟ್ಸ್ ಈ ತರ ಎಲ್ಲ ಇದೆ. ಇದನ್ನ ಕರೆಕ್ಟಾಗಿ ಸೆಲೆಕ್ಟ್ ಮಾಡಬೇಕು. ಇಲ್ಲ ಅಂದ್ರೆ ನೀವು ವಿಡಿಯೋಸ್ ಹಾಕ್ತಾ ಇದ್ದೀರಾ, ಚೆನ್ನಾಗಿ ಮಾಡ್ತಿದ್ದೀರಾ, ಬಟ್ ಆಡಿಯನ್ಸಿಗೆ ರೀಚ್ ಆಗೋದಿಲ್ಲ ನೀವು ಇದನ್ನ ಸೆಲೆಕ್ಟ್ ಮಾಡ್ಲಿಲ್ಲ ಅಂದ್ರೆ. ಇದೊಂದು ಆಪ್ಷನ್, ಓಕೆನಾ. ಮತ್ತೆ ಇಲ್ಲಿ ನೋಡಿ ಲ್ಯಾಂಗ್ವೇಜ್ ಅಂಡ್ ಕ್ಯಾಪ್ಷನ್ ಸರ್ಟಿಫಿಕೇಶನ್. ನಾನೇನು ಕನ್ನಡ ಸೆಲೆಕ್ಟ್ ಮಾಡಿದ್ದೀನಿ, ಯಾಕಂದ್ರೆ ನಾನು ಕನ್ನಡದಲ್ಲೇ ವಿಡಿಯೋಸ್ ಮಾಡೋದು ಮತ್ತು ಡಿಸ್ಕ್ರಿಪ್ಷನ್ ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಮಾಡ್ತೀನಿ, ಬಟ್ ಮೈನ್ ನಾನು ಕನ್ನಡನೇ. ಇದನ್ನು ಕೊಡಬೇಕು. ಇಲ್ಲಿ ಟೈಟಲ್ ಅಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ನಾನು ಕನ್ನಡ ಕೊಟ್ಟಿದ್ದೀನಿ, ಎರಡೂ ಹಾಕ್ತೀನಿ. ನಿಮ್ಗೆ ಏನೋ ಸ್ಪೆಸಿಫಿಕ್ ಆಗಿ ಇಂಗ್ಲೀಷೋ ಇಲ್ಲ ಹಿಂದಿನೋ ಕನ್ನಡನೇ ಹಾಕ್ತೀರಾ ಆ ಥರ ಇದ್ರೆ ಬೇಕಾದ್ರೆ ಇಲ್ಲಿ ಕನ್ನಡ ಸೆಲೆಕ್ಟ್ ಮಾಡ್ಬೋದು. ಈ ಕ್ಯಾಟಗರಿ ಒಂದು ಮಿಸ್ ಮಾಡಲೇಬಾರ್ದು, ಓಕೆನಾ. ಇಷ್ಟ ಆಯ್ತು. ಅದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ show how many view viewers like this video. ಇದನ್ನೇನ untick ಮಾಡಿದ್ರೆ ನಿಮ್ದು ಬೇ ವ್ಯೂವರ್ಸ್ LIKE ಮಾಡಿದ್ದು ಕಾಣೋದಿಲ್ಲ. ಟಿಕ್ ಆಗಿತ್ತು ಅಂದ್ರೆ ಬೇರೆಯವ್ರಿಗೂ ಕಾಣುತ್ತೆ, ಓಕೆನಾ. ಇಷ್ಟು ನೀವು ಮಾಡಲೇಬೇಕು, ಮಿಸ್ ಮಾಡ್ದಲೆ. ಇಷ್ಟು ಮಾಡಿದ್ರೆ ಆಲ್ಮೋಸ್ಟ್ ಆಲ್ ನಿಮ್ದೊಂದು ಬೇಸಿಕ್ ಚಾನಲ್ ಸೆಟಪ್ ಆಗುತ್ತೆ. ಇಷ್ಟಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಈಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ್ಮೇಲೆ ಈಗ ಎಕ್ಸಾಂಪಲ್ ನನ್ನ ಚಾನಲ್ ತೋರಿಸ್ತೀನಿ. ಈಗ ನೋಡಿ, ನನ್ನ ಚಾನಲ್ ನೀವು ಓಪನ್ ಮಾಡಿ ನೋಡಿದ್ರೆ ನೋಡಿ ಲೋಗೋ ಹೆಂಗ್ ಕಾಣ್ತಿದೆ, ಈ ಕಡೆ ಕವರ್ ಪೇಜ್ ಹೆಂಗ್ ಕಾಣ್ತಿದೆ. ಇದು ಬ್ರ್ಯಾಂಡಿಂಗು, ನಿಮ್ದು ಚಾನಲ್ ಬ್ರ್ಯಾಂಡಿಂಗು. ನೋಡಿದವರಿಗೆ ಸಡನ್ ಆಗಿ ಫ್ಲಾಶ್ ಆಗ್ಬಿಡ್ಬೇಕು, ಏ ಏನ್ ರಿಲೇಟೆಡ್ ಕಂಟೆಂಟ್ ಮಾಡ್ತಾನೆ. ನಾನೀಗ ನೋಡಿ ಇನ್ಫೋ ವಿತ್ ರಾಕಿ ಅಂತ ಹಾಕಿನಿ. ಇನ್ಫೋ ಅಲ್ಲಿ ಏನೋ ಇನ್ಫಾರ್ಮೇಶನ್ ರಿಲೇಟೆಡ್ ವಿಡಿಯೋಸ್ ಹಾಕ್ತಾನೆ ಅಂತ ಐಡಿಯಾ ಬಂದ್ಬಿಡ್ಬೇಕು. ಆ ತರ ನಿಮ್ದು ಒಂದು ಕವರ್ ಪೇಜು ಸಖತ್ತಾಗಿ ಡಿಸೈನ್ ಮಾಡ್ಬೇಕು. ಅದ್ರ ಜೊತೆ ಲೋಗೋನು ಚೆನ್ನಾಗಿರ್ಬೇಕು, ಯಾಕಂದ್ರೆ ನಿಮ್ ಲೋಗೋ ನೋಡಿ ಆಲ್ಮೋಸ್ಟ್ ಆಲ್ ಐಡೆಂಟಿಫೈ ಮಾಡ್ತಾರೆ, ಓಕೆನಾ. ಅದಾದ್ಮೇಲೆ ಈಗ ಇಷ್ಟು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ತೋರಿಸಿದೆ, ಈಗ ಬರೀ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ಹಿಂಗ್ ಓಪನ್ ಮಾಡ್ಕೊಂಡಿರ್ತೀರಲ್ವಾ, ಇಲ್ಲಿ ಕಸ್ಟಮೈಸ್ ಚಾನಲ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ನಮ್ಮ ಮಾಮೂಲಿ ಚಾನಲ್ ಒಳಗೆ ಸ- ಸಣ್ಣ ಪುಟ್ಟ ಚೇಂಜಸ್ ಮಾಡ್ಬೋದು, ಓಕೆನಾ? ನಿಮ್ಗೆ ಇದೆಲ್ಲ ನಾನು ಆಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ನೇಮು, ಹ್ಯಾಂಡ್ಲರ್, ಇದೆಲ್ಲ ಲೋಗೋ, ಬ್ರ್ಯಾಂಡಿಂಗ್ ಎಲ್ಲ ಆಗಿದೆ, ಓಕೆನಾ? ಈ ಡಿಸ್ಕ್ರಿಪ್ಷನ್ ಇದು ವೆರಿ ಇಂಪಾರ್ಟೆಂಟ್. ಏನ್ ರಿಲೇಟೆಡ್ ಕಂಟೆಂಟ್ ಮಾಡ್ತೀರೋ ಅದ್ರದ್ದೆಲ್ಲ ಕರೆಕ್ಟಾಗಿ ಫಿಲ್ ಮಾಡಬೇಕು. ನೋಡಿ, ಅಪ್ ಟು ತೌಸಂಡ್ ಕ್ಯಾರೆಕ್ಟರ್ಸ್ ಐತೆ, ನಾನು ಸಿಕ್ಸ್ ಜೀರೋ ಏಟ್ ಇದೆ. ನೀವು ತೌಸಂಡ್ ಬೇಕಾದ್ರೆ ಫಿಲ್ ಮಾಡ್ಬೋದು. ನಿಮ್ಗೆ ಆ ಥರ ಡಿಸ್ಕ್ರಿಪ್ಷನ್ ಹಾಕ್ತೀನಿ ಅಂತಂದ್ರೆ ನಾನೇನು ಹಾಕಕ್ ಹೋಗಿಲ್ಲ, ಓಕೆನಾ? ಅದಾದ್ಮೇಲೆ ಇಲ್ಲೆಲ್ಲ ಜಿಮೇಲ್ I D ಇರುತ್ತೆ, ಈ ಜಿಮೇಲ್ ಹಾಕ್ಬಿಟ್ಟು ಓಕೆ ಕೊಡಬೇಕು. ಆಮೇಲೆ ಇಲ್ಲಿ ವಾಟರ್ ಮಾರ್ಕ್, ನಿಮ್ ವಿಡಿಯೋ ಪ್ಲೇ ಆಗ್ತಿರುತ್ತಲ್ಲ ಸೈಡಲ್ಲಿ ಒಂದು ವಾಟರ್ ಮಾರ್ಕ್, ನಾನು ಸುಮ್ಮನೆ ಆರ್ ಅಂತ ಮಾಡ್ಬಿಟ್ಟಿದೀನಿ. ಇದೇ ತರ ನೀವು ಮಾಡ್ಕೊಬೋದು. ಆಮೇಲೆ ನೋಡಿ, end of video, custom start time, entire video. ಆ ಲೋಗೋ ಅಂದ್ರೆ ವಾಟರ್ ಮಾರ್ಕು ಎಲ್ಲಿವರೆಗೆ ಇರಬೇಕು? ಎಂಡ್ ಆಫ್ ವಿಡಿಯೋದಲ್ಲಿ ಬರ್ಬೇಕಾ, ಇಲ್ಲ ಸ್ಟಾರ್ಟಿಂಗ್ ಮಾತ್ರ ಬರ್ಬೇಕಾ, ಇಲ್ಲ ಎಂಟೈರ್ ವಿಡಿಯೋ ಬರ್ಬೇಕಾ? ನಾನು ಪೂರ್ತಿ ಕೊಟ್ಟಿದ್ದೀನಿ ಎಂಟೈರ್ ವಿಡಿಯೋ ಬರ್ಬೇಕು ಅಂತ, ಓಕೆನಾ? ಇಷ್ಟು ಇಷ್ಟು ಬಿಟ್ರೆ ನೆಕ್ಸ್ಟ್ ಇನ್ನೇನ್ ತೋರಿಸ್ಲಿ? ಇಷ್ಟು ಬಿಟ್ರೆ ಏನಿಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ ಓಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಈಗ ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಒಂದ್ ದಿನ ಆದ್ಮೇಲೆ ಏನೇನ್ ಚೆಕ್ ಮಾಡಬೇಕು, ತಮ್ಮನೇಲ್ದು ಇದು ಕರೆಕ್ಟ್ ಆಗಿದ್ಯಾ ಇಲ್ವಾ, ಇದರಿಂದ ವ್ಯೂಸ್ ಬರ್ತಾ ಇಲ್ವಾ, ಅದೆಲ್ಲ ನೆಕ್ಸ್ಟ್ ರಿಲೇಟೆಡ್ ವಿಡಿಯೋಸ್ ಮಾಡ್ತೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, SHARE ಮಾಡಿ, SUBSCRIBE ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ನ ಡೈಲಿ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ LIKE ಮಾಡಿ, ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ ಫ್ರೆಂಡ್ಸಿಗೆ ಕೂಡ SHARE ಮಾಡಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಮತ್ತೆ ಯೂಸ್ಫುಲ್ ವಿಡಿಯೋಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಧನ್ಯವಾದಗಳು.